ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸುರಿ. ನಮ್ಮ ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ರಾಜೇಶ್ವರಿ ನಗರ ಲಗ್ಗೆರೆಗೆ ಬಂದಿದ್ದೀನಿ. ಇದರಲ್ಲಿ ಏನು ವಿಶೇಷಪ್ಪ ಲಗ್ಗೆರೆಗೆ ಹೋಗಿ ಅಂತ ಹೇಳ್ತಾ ಇದ್ದೀರಾ? ಇದರಲ್ಲಿ ತುಂಬ ವಿಶೇಷವಾದ ವಸ್ತುಗಳನ್ನ ನಾನು ಇವತ್ತಿನ ದಿವಸ ನಾನು ನಿಮಗೆ ತೋರಿಸ್ತೀನಿ. ಏನಂದ್ರೆ, ನಾವು ಸ ಚಿತ್ರದ ದೃಶ್ಯಗಳಲ್ಲಿ ಡಮ್ಮಿ ವಸ್ತುಗಳು, ಈಗ ಫೈಟಿಂಗ್ ದೃಶ್ಯಗಳಲ್ಲಾಗ್ಬೋದು, ಮತ್ತೊಂದು ಆಗ್ಬೋದು, ಇಟ್ಟಿಗೆ, ಮಚ್ಚು, ಕ ಕತ್ತಿಗಳು, ಡ್ರ್ಯಾಗನ್ ವೆಪನ್ಸು, ಬಂದೂಕುಗಳು, ಟೈಯರು, ತಲೆಬುರುಡೆ, ಇವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಇದು ಏನಂದ್ರೆ, ಈ ಫ್ಯಾಕ್ಟ್ರಿನಲ್ಲಿ ಹೊರಗಿನವ್ರಿಗೇನು ಉಪಯೋಗ ಆಗಲ್ಲ, ಇದು ಚಿತ್ರರಂಗಕ್ಕೆ ಮಾತ್ರ ಸಂಬಂಧಪಟ್ಟಂಥ ಫ್ಯಾಕ್ಟ್ರಿ. ಬನ್ನಿ ಸ್ನೇಹಿತರೆ, ಈ ಫ್ಯಾಕ್ಟ್ರಿ ಒಳಗೆ ಬಂದಿದ್ದೀನಿ, ಈಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬಹಳಷ್ಟು ಮಚ್ಚುಗಳು ಅವು ಇವೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಏನಂದ್ರೆ ಎಲ್ಲ ಡಮ್ಮೀಸು, ನಿಮಗೆ ಒರಿಜಿನಲ್ ಅಲ್ಲ, ಎಲ್ಲವೂ ಡಮ್ಮೀಸು. ಇದನ್ನ ಸುಮ್ಮನೆ ಬೆಟ್ಟಗಳಲ್ಲಿ ನಾವು ಮುಟ್ಟಿದ್ರೆ ಹಿಂಗೆ ಬರ್ತದೆ, ಆ ಥರ ಡಮ್ಮಿಗಳಿದೆ, ಯಾವುದು ವೆಯ್ಟ್ ಇರೋದಿಲ್ಲ. ಹಾಗೆ ನೋಡಿ, ವೆಯ್ಟ್ ಇಲ್ಲ, ಇದೆಲ್ಲವೂ ಬೆಂಡಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಎಷ್ಟೋ ಸನ್ನಿವೇಶಗಳಲ್ಲಿ ಒರಿಜಿನಲ್ ಇಟ್ಕೊಂಡಾಗ ಬಹಳಷ್ಟು ಫೈಟರ್ಸ್ಗಾಗ್ಬೋದು, ಹೀರೋಸ್ಗಾಗ್ಬೋದು ಬಾಡಿ ಡ್ಯಾಮೇಜ್ ಆಗಿರೋ ಉದಾಹರಣೆಗಳು ಕೂಡ ಇದ್ದಾವೆ. ನಾನು ಹಿಂದೆ ಒಂದಷ್ಟು ಎಪಿಸೋಡಲ್ಲಿ ಹೇಳಿದ್ದೆ, ಆಕ್ಸಿಡೆಂಟ್ಸ್ ಬಗ್ಗೆ ಮಾತಾಡಿದ್ದೆ. ಹಾಗೆ ನೋಡಿ, ಇದು ಒಂದು ಎಳ್ನೀರು. ಈ ಎಳ್ನೀರು ಬುರುಡೆ ನಮ್ಮ ಚಿತ್ರಗಳಲ್ಲಿ ನಾಯಕ ನಟರಾಗ್ಬೋದು, ವಿಲನ್ಸ್ ಆಗ್ಬೋದು, ರೌಡಿಗಳ ಪಾತ್ರಗಳಾಗ್ಬೋದು, ಹೊಡೆದು ಹಿಂಗೆ ಎಸಿತಾರೆ. ಇದು ಒಂದು ಕೈನಲ್ಲಿ ಸುಮ್ಮನೆ ಹಿಂಗೆ ಬಾಲ್ ಥರ ನಾವು ಆಟ ಆಡ್ಬೋದು, ಅಷ್ಟು ವೆಯ್ಟ್ಲೆಸ್ ಇರ್ತಕ್ಕಂಥ ಇದೊಂದು ಎಳ್ನೀರು ಬುರುಡೆ. ಬನ್ನಿ ಸ್ನೇಹಿತರೆ, ಮುಂದೆ ಇನ್ನು ಒಳಗಡೆ ಬೇಕಾದಷ್ಟು ವೆಪನ್ಸು ಅವು ಇವೆಲ್ಲ ತಯಾರು ಮಾಡಿಟ್ಟಿದ್ದಾರೆ. ಆಮೇಲೆ ನಮ್ಮ ಚಿತ್ರಗಳ ನಾಯಕ ನಟರು ಟೈರ್ಗಳನ್ನ ಹೇಗೆ ಎಸಿತಾರೆ, ಏನು ಎತ್ತ ಅಂತ, ಹಾಗೆ ಈ ಫ್ಯಾಕ್ಟ್ರಿ ಮಾಲೀಕರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಫ್ಯಾಕ್ಟ್ರಿ ಮಾಲೀಕರು ಇಲ್ಲೇ ಇದ್ದಾರೆ. ನಮಸ್ತೆ ಮಲ್ಲಿಕಾರ್ಜುನ್ ಅವರೇ.
ಸರ್ ನಮಸ್ಕಾರ ಸರ್.
ಇವರು ಮಲ್ಲಿಕಾರ್ಜುನ್ ಅಂತ ಹೇಳ್ಬಿಟ್ಟು ಈ ನಮ್ಮ ಚಲನಚಿತ್ರಗಳ ಕಲಾ ನಿರ್ದೇಶಕರು ಅಂತ ಕರೀತಾರೆ.
ನಮಸ್ಕಾರ.
ಆ ಕಲಾ ನಿರ್ದೇಶಕರಲ್ಲಿ ಬಹಳಷ್ಟು ಚಿತ್ರಗಳಿಗೆ ಕಲಾ ನಿರ್ದೇಶನ ಮಾಡಿದ್ದಾರೆ. ಕಡೆಗೆ ಇದೊಂದು ಫ್ಯಾಕ್ಟ್ರಿ ತಯಾರು ಮಾಡಿ ಇಟ್ಕೊಂಡಿದ್ದಾರೆ. ಚಿತ್ರಗಳಿಗೆ ಬೇಕಾದ ವಸ್ತುಗಳನ್ನ ನೀವು ಏನೇ ಆರ್ಡರ್ ಕೊಟ್ಟರು ಚಾಚು ಚಪ್ಪದೆ ನಮಗ ಬೇಕಾದ ರೀತಿಯಲ್ಲಿ ಮಾಡ್ಕೊಡ್ತಕ್ಕಂಥ ಮಲ್ಲಿಕಾರ್ಜುನ್ ಅವರು ಇವತ್ತಿನ ದಿವಸ ನಿಮ್ಮ ಮುಂದೆ ಇದ್ದಾರೆ. ಬನ್ನಿ ಮಲ್ಲಿಕಾರ್ಜುನ್ ಅವರೇ, ಏನೇನ್ ಮಾಡಿದೀರ ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸತಿ ತೋರಿಸಿ. ಬನ್ನಿ ಮಲ್ಲಿಕಾರ್ಜುನ್ ಅವರೇ.
ಬನ್ನಿ ಸರ್. ಸರ್ ನೋಡಿ, ಇದೊಂದು ಸಿಲಿಂಡರ್ ಇದೆ.
ಸ್ನೇಹಿತರೆ, ಬಹಳ ಸಿನಿಮಾಗಳಲ್ಲಿ ನೋಡಿರ್ಬೋದು, ಒಬ್ಬ ನಾಯಕ ನಟ ಸಿಲಿಂಡರ್ನ ಈಸಿಯಾಗಿ ಹಿಂಗೆ ಎತ್ತಿ ಎಸಿತಾರೆ. ಇದು ಸಾಮಾನ್ಯವಾಗಿ ಯಾವುದೇ ಒಂದು ಒರಿಜಿನಲ್ ಸಿಲಿಂಡರ್ನ ಈ ರೀತಿ ಎತ್ತಿ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಇದು ಮಾಡಿರ್ತಕ್ಕಂಥದ್ದು ಡಮ್ಮಿ. ಮಲ್ಲಿಕಾರ್ಜುನ್ ಅವರೇ, ಬಹಳ ಚೆನ್ನಾಗಿದೆ. ಮತ್ತೆ ಏನ್ ಬೇರೆ ಏನ್ ಮಾಡಿದ್ದೀರಾ ಮಲ್ಲಿಕಾರ್ಜುನ್ ಅವರೇ?
ಸರ್ ಇದೊಂದು ತೂಕದ ಬಟ್ಟೆ ಇದೆ ಸರ್.
ಓಹೋ, ಇದು ಎರಡು ಕೆ ಜಿದು.
ಹಾಂ ಸರ್, ಇದೊಂದು ಐದು ಕೆ ಜಿ.
ನೋಡಿ, ನೀವು ಅಂಗಡಿಗಳಿಗೆ ಹೋದ್ರೆ ಈ ತೂಕದ ಬಟ್ಟೆಗಳನ್ನ ನೋಡಿರ್ತೀರಾ. ಇದು ಐದು ಕೆ ಜಿ ತೂಕದ ಬಟ್ಟು, ಇದು ಎರಡು ಕೆ ಜಿ ತೂಕದ ಬಟ್ಟು. ಚೆನ್ನಾಗಿದೆ. ಇದೇನಿದು ಇಷ್ಟೊಂದು ಹೆಲ್ಮೆಟ್ಸ್ ಮಾಡಿಟ್ಟಿದ್ದೀರಾ?
ಸರ್ ಇದು ಏನಕ್ಕೆ ಅಂದರೆ ಕಲರ್ ಹೊಡೆದಿಲ್ಲ ಸರ್, ಅವ್ರಿಗೆ ಯಾವ್ದು ಕಲರ್ ಬೇಕೋ ಆ ಕಲರ್ನ ಮಾಡ್ಕೊಡ್ತೀವಿ ಸರ್.
ಹ್ಮ್ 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 ಇದು ಹೆಲ್ಮೆಟ್ಸು. ಇದನ್ನ ತಗೊಂಡು ಹೀಗೆ ಹೊಡೆದ್ರೆ ಸೀಳೋಗುತ್ತೆ. ಇದು ಒರಿಜಿನಲ್ ಅಲ್ಲ, ಇದು ಡಮ್ಮಿ. ಸೊ ಈ ಬುರುಡೆಗಳು ಏನ್ ಮಲ್ಲಿಕಾರ್ಜುನ್ ಅವರೇ?
ಸರ್ ಇದು
ಹ್ಮ್
ಈ ಏನಂದರೆ ಮಾಟ ಮಂತ್ರ ಮಾಡೋದಕ್ಕೆ ಅಂದಾಗ ಈ ಥರದ್ದು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಫೊರೆನ್ಸಿಕ್ ಈಗ ತುಂಬ ದಿನ ಆಗಿದೆ ನೆಲದಲ್ಲಿ ಉಳಿ ಅಂದಾಗ ಈ ಈ ಲೋಯರ್ ಜಾ ಇರಲ್ಲ ಸರ್, ಇದು ಈ ಪೋರ್ಷನ್ನು ಈ ಪೋರ್ಷನ್ ತೆಗೆದುಕೊಡ್ತೀವಿ.
ಹ್ಮ್ ಓಕೆ ಓಕೆ ಹಾ ಹ್ಮ್ ಹೌದಾ?
ಆಮೇಲೆ ಇದರಲ್ಲಿ
ಇದು ರಿಮೂವಬಲ್ ಇದು ಅಥವಾ ನೀವು ಕಟ್ ಮಾಡ್ತೀರಾ ಆವಾಗ?
ನಾವು ಅದನ್ನು ಡೈಯಲ್ಲೇ ರಿಮೂವ್ ಮಾಡ್ತೀವಿ ಸರ್.
ಇದು ಫೈಬರಲ್ಲಿ ಮಾಡಿದ್ರೆ ಯಾವ್ದ್ರಲ್ಲಿ ಮಾಡಿದ್ರೆ ಇದು?
ಇದು ಕೆಮಿಕಲ್ ಅಲ್ಲ ಸರ್ ಇದು.
ಓಕೆ.
ಆಮೇಲೆ ಇದನ್ನ ಆರ್ ಎಕ್ಸ್ ಅವ್ರಿಗೆ ಒಂದು ಮಾಡಿಕೊಟ್ಟಿದ್ವಿ, ಅವ್ರು ಹೊಡೆದ್ರೆ ಇದು ತಲೆಬುರುಡೆನೇ ಪುಡಿ ಪುಡಿ ಆಗುತ್ತೆ.
ಹ್ಮ್ ಪುಡಿ ಪುಡಿ ಆಗುತ್ತೆ.
ಸೊ ಆ ಥರನೂ ಅದನ್ನು ಮಾಡಿಕೊಡ್ತೀವಿ.
ಆ ಥರದ್ದೊಂದು ತಲೆ ಬುರುಡೆ ಇದು.
ಹಾಂ ಸರ್. ಆಮೇಲೆ ಅದು ಎಲ್ಲ ಕೊಡ್ಲಿಗಳು ಸರ್,
ಇದು ಬಂದು ಪರಶುರಾಮನ ಕೊಡ್ಲಿ. ಹ್ಮ್ ನೋಡಿ, ಇದು ಕೂಡ ಡಮ್ಮಿ ಕೊಡ್ಲಿ ಇದೆ ಆಕ್ಚುಲಿ.
ಕೊಡ್ಲಿ ಮತ್ತು ಮಾಡ್ರನ್.
ಇಲ್ಲಿ ಇದು ಯಾವುದು ಕಬ್ಬಣ ಯೂಸ್ ಮಾಡಿಲ್ಲ, ಇದು ಒರಿಜಿನಲ್ ವುಡ್ಡು ಅಲ್ಲ. ನೋಡಿ, ಇದೆಲ್ಲ ಸಿಂಪಲ್ ಆಗಿ ಎತ್ತು ಬಿಡ್ಬೋದು. ಇದು ಒರಿಜಿನಲ್ ಕಬ್ಬಣ ಆದ್ರೆ ಇದು ಸ್ಟ್ರೆಂತ್ ಬೇರೆ ತರ ನಾವು ಹಿಡ್ಕೋಬೇಕಾಗತ್ತೆ. ಬಟ್ ಏನಂದ್ರೆ ನಮ್ಮ ಚಿತ್ರದಲ್ಲಿ ಪಾತ್ರಧಾರಿಗಳು ಆಕ್ಟ್ ಮಾಡ್ಬೇಕಾದ್ರೆ ಒರಿಜಿನಲ್ಸ್ನೇ ಇಟ್ಕೊಂಡು ಮಾಡ್ತಾರೆ. ಕಾರಣ ಏನಂದ್ರೆ ಹಿಂಗೆ ಶೋಲ್ಡರ್ ಮೇಲೆ ಇಟ್ಕೊಂಡಾಗಲಿ ಹಿಂಗಾಗ್ಲಿ ಆ ಒಂದು ವೆಯ್ಟ್ ಇರಲಿ ಪಾತ್ರಕ್ಕೆ ಅಂತ ಹೇಳ್ಬಿಟ್ಟು ಈ ಡಮ್ಮೀಸ್ ಯೂಸ್ ಮಾಡೋದು ಏನಕ್ಕೆ ಅಂದ್ರೆ ಫೈಟ್ ಸೀಕ್ವೆನ್ಸ್ ಅಲ್ಲಿ ಮಾತ್ರ, ಫೈಟ್ ಸೀಕ್ವೆನ್ಸ್ ಅಲ್ಲಿ ಮಾತ್ರ ಈ ತರ ಡಮ್ಮಿಗಳನ್ನ ಯೂಸ್ ಮಾಡ್ತಾರೆ. ಬಟ್ ಪಾತ್ರ ಮಾಡ್ಬೇಕಾರೆಲ್ಲ ಆದಷ್ಟು ಒರಿಜಿನಲ್ನೇ ಯೂಸ್ ಮಾಡ್ತಾರೆ. ಇದನ್ನ ಲಂಗೂರ್ ಮಾಡಿದ್ರಲ್ಲ ಏನಕ್ಕೆ? ಈಗ ಸಮುದ್ರಕ್ಕೆ ಈಗ ಇದನ್ನ ಹಾಕ್ತಾರಲ್ಲ ಈ ದೋಣಿಗಳದು.
ಹಾಂ ಸರ್, ಇದು ಹಾಂ ಇದು ಆ್ಯಂಕರ್ ಸರ್.
ಹಾ
ಇದು ಇದಕ್ಕೆ ಮಂಗಳೂರಲ್ಲಿ ಏನಾದರೂ ಫೈಟ್ ಸೀನ್ ಇದ್ದರೆ ಹಾರ್ಬರಲ್ಲಿ.
ಓಕೆ, ಹಾ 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 ಹಾರ್ಬರ್ ಅದರಲ್ಲಿ ಲಂಗೂರ್ ತಗೊಂಡು ಹೊಡೆಯುವಂಥದ್ದು ಅಂತ ಇಂಥ ಪೋರ್ಷನ್ಸ್ಗಳಿಗೆ ಇದು ಲಂಗೂರ್ ಮಾಡಿ ಇಟ್ಟಿದ್ದೀರಾ.
ಹಾಂ ಹಾಂ ಸರ್,
ಹ್ಮ್ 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 ಇದು ಪೂರ್ತಿ ಡಮ್ಮಿನೇನಾ ಇದು ಗನ್ನು?
ಬಂದಿದೆ ಸರ್. ಇದು ಏನಂದರೆ ಇದು ಬ್ರೇಕಬಲ್, ಇದು ಮುರಿದೋಗುತ್ತೆ ಸರ್, ಇದು ಹೊಡೆದ್ರೆ Breakable sir.
ಇಲ್ಲಿದೆ ಇಲ್ಲಿದೆ ನೋಡಿದೆ. ಹಾ, ಬ್ರೇಕಬಲ್. Okay, ಅಂದ್ರೆ ಈಗ ಒಂದು ಬಂದೂಕ ತಗೊಂಡು ಈ ಹೊಡೆದು ಕೆಳಗಡೆ ಬಿಸಾಕುವಂತ ಸನ್ನಿವೇಶಗಳು ಬೇಕಾದಷ್ಟು ಚಲನಚಿತ್ರಗಳಲ್ಲಿ ನೋಡಿರ್ತೀರ. ಅದು ಈ ಗನ್ನು. ಫ್ಯಾನು ಡಮ್ಮಿನಾ?
ಇಲ್ಲ ಸರ್, ಅಲ್ಲಿ ಅದು ಒರಿಜಿನಲ್ಲು ಅಲ್ಲೊಂದು ಹಾಕಿದ್ದೀವಿ ಫ್ಯಾನ್.
ಇದು ಒರಿಜಿನಲ್ಲ? Okay okay.
ಆಮೇಲೆ ಇಲ್ಲೊಂದು ಇಂಚಿದೆ ಸರ್.
ಹೆಂಚು, ಹಾ ನೋಡಿ, ಇದು ಮರ್ತೇ ಹೋಗ್ಬಿಟ್ಟಿದೆ. ಇದು ನೋಡಿ ಸ್ನೇಹಿತರೆ, ಈ ಹೆಂಚಿದೆಯಲ್ಲ, ತಲೆಬುರುಡೆಗೆ ಹೊಡೆಯುವಂಥದ್ದು ಅವು ಇವೆಲ್ಲ ನೋಡಿದೀರ ನೀವು.
ಹಾಂ ಸರ್.
ಆಮೇಲೆ ಕೈನಲ್ಲಿಟ್ಟು ಪುಡಿ ಮಾಡುವಂಥ ಸನ್ನಿವೇಶಗಳು ಎಲ್ಲವೂ ನೋಡಿದ್ದೀರಾ. ಆಮೇಲೆ ತುಂಬಾ ವಿಶೇಷವಾಗಿ ಏನಂದ್ರೆ ಈಗ ಸಾಮಾನ್ಯವಾಗಿ ಈ ತರ ವೆಪನ್ಸ್ ಯೂಸ್ ಮಾಡ್ತಾರೆ. ಅಂದ್ರೆ ಕಬ್ಬಣದ ರಾಡು ಅವು ಇವು ಎಲ್ಲ ಈ ತರದೊಂದು ವೆಪನ್ಸ್ ನಮ್ಮ ಸಿನಿಮಾ ಫೈಟ್ಗಳಲ್ಲಿ ಯೂಸ್ ಮಾಡ್ತಾರೆ. ಇದು ಕೂಡ ಡಮ್ಮಿ. ಇಲ್ಲೆಲ್ಲೋ ಒಂದು ಕಬ್ಬಣದ್ದು ರಾಡ್ ತರ, ಇಲ್ಲಿ ನೋಡಿ ಇದು ಪೈಪ್ ತರ. ಇವೆಲ್ಲವೂ ತುಂಬಾ ಲೈಟ್ ವೆಯ್ಟ್, ನಮ್ಗೆ ಯಾವುದು ಹಾರ್ಮ್ಲೆಸ್, ಇದು ಹಾರ್ಮ್ ಆಗಲ್ಲ ಯಾವ ಮನುಷ್ಯನ್ಗೂ, ಇದೆಲ್ಲ ಹಾರ್ಮ್ಲೆಸ್. ನೋಡಿ ಇಲ್ಲೊಂದು ಕಬ್ಬಣದ ರಾಡ್ ತೋರಿಸ್ತಾ, ತೋರಿಸಿ ಮಲ್ಲಿಕಾರ್ಜುನ್ ಸರ್.
ಇದು ನೋಡಿ ಸರ್, ಇದು ಬೆಂಡ್ ಮಾಡ್ಬೋದು ನೋಡಿ ಸರ್.
ಹ್ಮ್ ಓಹೋ ಹೋ, ಇದು ಬೆಂಡ್ ಮಾಡ್ಬೋದು, ಮತ್ತೆ ಹಂಗೆ ವಾಪಸ್ ಹೋಗುತ್ತೆ ಇದು.
ಇಲ್ಲ, ಈಗ ಮತ್ತೆ ನಾವು ಅದನ್ನ ರೆಡಿ ಮತ್ತೆ ರೆಡಿ ಮಾಡ್ಬೋದು.
ನೀವು ರೆಡಿ ಮಾಡ್ಕೋಬೇಕು. ಹ್ಮ್ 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 ಓಕೆ, ಅಂದ್ರೆ ಇದಕ್ಕಿನ್ನೂ ಕರೆಕ್ಟ್ ಪೇಂಟ್ ಮಾಡಿಲ್ಲ, ಈಗ ರೆಡಿ ಮಾಡಿ ಕೊಡ್ಬೇಕು ನೀವು.
ಮತ್ತೆ ಹಂಗೆ. ಇಲ್ಲ, ಹೌದು ಸರ್. ಪೇಂಟ್ ಅಂದರೆ ಕೆಲವರು ಸ್ವಲ್ಪ ನೀಟ್ ಇರಲಿ ಅಂತಾರೆ, ಕೆಲವರು ಏಜ್ ಕೆಲವರು ಏಜ್ ಏಜ್ಡ್ ಕೇಳ್ತಾರೆ.
ಹ್ಮ್ ಅಂದ್ರೆ ಬ್ಲ್ಯಾಕಿಶ್ ಬೇಕಲ್ವಾ, ಕಬ್ಬಣ ತುಕ್ಕಿಡಿದ್ರ ತರ. ಹಾ ಹಾ ಓಕೆ.
ಸೊ ಹಂಗಾಗಿ ಅದನ್ನ ಮಾಡಿರಲ್ಲ.
ಹ್ಮ್ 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 ನೋಡಿ ಸ್ನೇಹಿತರೆ, ಈ ಪಾಟ್ಗಳು ಇವಾಗ ಇದು ಸಾಮಾನ್ಯವಾಗಿ ಒಂದು ಪಾಟ್ನ ನಾನು ಈ ರೀತಿ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಇದು ಏನಂದ್ರೆ ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಪಾಟ್ ತಗೊಂಡು ಹೊಡೆಯುವಂಥ ಸನ್ನಿವೇಶಗಳನ್ನು ನೀವು ನೋಡಿದ್ರ, ಅದು ಎಲ್ಲವೂ ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದು, ಚಿತ್ರಗಳಿಗೆ ಇವರೇ ಸಪ್ಲೈ ಮಾಡೋದು. ಈ ತರ ಪಾಟ್ಗಳಾಗ್ಬೋದು, ಡಮ್ಮಿ ಏನೇನು ನಾವು ಡಮ್ಮಿ ಐಟಮ್ಸ್ ಕೇಳ್ತೀವಿ ಅದಷ್ಟು ಇವರು ಪ್ರಿಪೇರ್ ಮಾಡ್ಕೊಡ್ತಾರೆ. ಇದೇನು ಸರ್ ಇದು?
ಇದು ಬೀರ್ ಬಾಟ್ಲು ಸರ್.
ಬೀರ್ ಬಾಟ್ಲ ಇದು?
ನೀವೇ ನೀವೇ ಹೊಡ್ಕೊಬೋದು ಸರ್.
<laughs> ಬೇಡ ಬೇಡಿ ಬೇಡಿ ಬೇಡಿ.
ಹೊಡ್ಕೊಂತೀರಾ ಸರ್? ಹಾಂ, ಅಲ್ಲ, ಏನು ಏನಾಗಲ್ಲ ಸರ್.
ಹಾ ಹ್ಮ್ ಇದು ಒಡೆದೋಯ್ತು ಇವಾಗ.
ಹೊಡೆದೋಯ್ತು ಸರ್, ಈಗ ಹೊಡೆದೋಯ್ತು ಸರ್.
ಈಗ ಸರ್ ನೋಡಿ, ಇದು ಬೀರ್ ಬಾಟ್ಲು ಅಂದ್ರೆ ಸಾಮಾನ್ಯ ಹಿಂಗಂದ್ರೆ ಒಡೆದೋಗತ್ತಿದ್ದು. ನೋಡಿ ನಾನು ಹೊಡ್ಕೊಂಡೆ, ಅದು ಅವ್ರ ಧೈರ್ಯ ಕೊಟ್ಟಿದ್ದಕ್ಕೆ.
ಏನಾಗಲ್ಲ ಸರ್.
ಸಾಮಾನ್ಯ ಯಾಕಂದ್ರೆ ನಾನು ಯಾವ್ದು ಆಕ್ಷನ್ ಪಾತ್ರಗಳು ಮಾಡದೇ ಇರೋದ್ರಿಂದ ಒಂದು ಇದು ಇದು ಸೋಡಾ ಬಾಟ್ಲು. ಇಲ್ಲ, ಇದು ಹೊಡೆಯಲ್ಲ ಸರ್, ಇದು ಗಟ್ಟಿ ಇದೆ ಇದು.
ಇಲ್ಲ ಇಲ್ಲ, ಅದು ಹೊಡೆ ಅದು ಅದು ಹೊಡೆಯಲ್ಲ ಸರ್, ಅದು ಗಟ್ಟಿ ಇದೆ.
ಹ್ಮ್ ಇದು ನೋಡಿದ್ರೆ ಬೀರ್ ಬಾಟ್ಲು ಒಡೆದು ತೋರಿಸಿದೆ. ಬೇರೆ ಏನ್ ಮಾಡಿದ್ರೆ ನೋಡಿ, ಇಲ್ಲಿ ಏನೋ ಒಂದಿದೆ, ಇದೊಂದು ದೊಡ್ಡದು ಕಬ್ಬಣದ ಐಟಮ್ ಇದೆ
ಅದೇ ಅದೇ ಸರ್.
ನೋಡಿ. ಅವ್ರಲ್ಲಿ ಏನ್ ಬೆಂಡ್ ಮಾಡಿದ್ರಲ್ಲ ಅದೇ ತರದ್ ಇದು ಕಬ್ಬಣ. ಪ್ರತಿಯೊಂದು ನಮ್ಮ ಚಿತ್ರಗಳಿಗೆ ಏನೇನು ಡಮ್ಮಿ ಐಟಮ್ಸ್ ಬೇಕು ಪ್ರತಿಯೊಂದನ್ನು ನಮ್ಮ ಮಲ್ಲಿಕಾರ್ಜುನ್ ಅವ್ರು ಮಾಡ್ಕೊಡ್ತಾರೆ.
ಆಮೇಲೆ ಇಲ್ಲೊಂದು ರಿಂಚ್ ಇದೆ ಸರ್.
ಹಾ,
ಅಂದ್ರೆ ಇದು ಕಲರ್ ಮಾಡಿಲ್ಲ ನಾವು, ಅಂದ್ರೆ ಅವ್ರಿಗೆ ಅಂದ್ರೆ ಹಾ ಯಾವ್ದು ಯಾವ ತರ ಬೇಕು ಆ ಕಲರ್ ಮಾಡ್ಕೊಡ್ತೀವಿ ಸರ್.
ಇನ್ನು ಕಲರ್ ಮಾಡಿಲ್ಲ, ರಿಂಚ್ ಪ್ಲೇಯರ್ ಇದು. ಓಕೆ ಓಕೆ, ಅಂದ್ರೆ ಈ ತಲೆ ಹೊಡೆಯಕ್ಕೆ ಅಂತ ಓಕೆ ಅಂತ ಓಕೆಲ್ಲ.
ಹಾ ಸರ್. ಅದೇ ಆಮೇಲೆ ಒಂದಷ್ಟು ತರಕಾರಿ ಟ್ರೈ ಮಾಡಿದೀವಿ ಹೊರಗಡೆ, ಅದ್ರ ರಾ ಇದು ರಾಶಿ ತೋರಿಸ್ತೀವಿ.
ಹಾ ಹಾ ಓಕೆ ಓಕೆ.
ಇದು ಇದೊಂದು ತರಕಾರಿ
ನೋಡಿ, ಇದು ಹೀರೆಕಾಯಿ ನೋಡಿದ್ರೆ ಒರಿಜಿನಲ್ ಹೀರೆಕಾಯಿ ತರನೇ ಕಾಣುತ್ತೆ. ಚೆನ್ನಾಗಿ ಮಾಡಿದೀರಾ ಸರ್. ಇದೆಲ್ಲ ಕೆಮಿಕಲ್ ಮೇಕಿಂಗ್ ಹೇಗಿದೆ ಇದು?
ಕೆಮಿ ಕೆಮಿಕಲ್ ಸರ್. ಅಂದ್ರೆ ಇದು ನಾವು ನಮಗೆ ಬೇಕಾದಂಗೆ ಕೆಮಿಕಲ್ನ ಪಳಗಿಸ್ಕೊಂಡಿದೀವಿ ಸರ್.
ಹ್ಮ್ ಓಕೆ, ಅಂದ್ರೆ ಈಗ ಈ ಶೇಪ್ ತರ ಇದು ಪರಿಪೂರ್ಣ ಫುಲ್ ಕೆಮಿಕಲ್ ಅಲ್ಲೇ ಮಾಡಿರೋದು ಇದು.
ಹೌದು ಸರ್, ಹೌದು. ಅಂದ್ರೆ ಇದು ಡೈ ಮಾರ್ಕಿಂಗ್ ಮಾಡ್ಕೊಂಡು ಅದ್ರೊಳಗೆ ಪೋರ್ ಮಾಡ್ತೀವಿ ಸರ್ ಕೆಮಿಕಲ್.
ಹ್ಮ್ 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 ಸೊ ಆ ತರ ಇದು.
ಆ ಥರ.
ಇದು ಸ್ಟಿಕ್ಸ್ ತೋರಿಸಿ. ಇದು ಕಬ್ಬ ಇದು
ಆ ಕಬ್ಬು ಸರ್, ಇದು ಹೊರಗಡೆ ಕಲರ್ ಮಾಡಿದೀವಿ.
ಅಲ್ಲ, ಇಲ್ಲೊಂದೆರಡು ಹಳೆ ಕಲರ್ ಇದಾವೆ ಕೊಡಿ ತೆಗಿ.
ಇಲ್ಲ ಇಲ್ಲ, ಅಲ್ಲಿ ಕಲರ್, ಅಲ್ಲಿ ಕಲರ್.
ನೋಡಿ, ಇದು ಕಬ್ಬು. ಅಲ್ಲಿ ಹೊರಗಡೆ ಒಂದಷ್ಟು ರೆಡಿ ಇದೆ ಶೂಟಿಂಗ್ ಕಳ್ಸೋದಕ್ಕೆ.
ಹಾಂ
ಇದರಲ್ಲಿ ಹೊಡೆದಾಟ ಬಡದಾಟದ ಸೀನ್ಗಳು ತೆಗಿತಾರೆ. ಹ್ಮ್ ಆಮೇಲೆ ಇಲ್ಲಿ ನೋಡಿ, ಈ ಇದು ಬಂತು ಅಂದ್ರೆ ಅದು ಇದು ತೆಗಿಬೇಕು ಅಂದ್ರೆ ಫುಲ್ ತೆಗಿಬೇಕಂತ.
ಹಾಂ ನಿಮಿಷ ಜಾಗ.
ಈ ಚಂಕೆ ಹಾರೆ, ಈ ಕ್ಲೀನಿಂಗ್ ಇದನ್ನೆಲ್ಲ ಯೂಸ್ ಮಾಡ್ತಕ್ಕಂಥದ್ದು ಇಲ್ಲಿ ಮಾಡಿಟ್ಟಿದ್ದಾರೆ.
ಅದು ತಕ್ಕೊಡ್ತೀವಿ ಸರ್.
ಇದಿಷ್ಟು ನಮ್ಮ ಚಿತ್ರಗಳಿಗೆ ಯೂಸ್ ಮಾಡೋದು. ಆಮೇಲೆ ನೋಡಿ ವೀಕ್ಷಕರೇ, ಈಗ ಇದು ಸ್ಟನ್ ಗನ್ನು. ನ್ಯಾಚುರಲ್ ಆಗಿ ಇದನ್ನ ನಾನು ಈ ರೀತಿ ಹಿಡಿಯೋಕ್ಕಾಗಲ್ಲ. ಒರಿಜಿನಲ್ ಸ್ಟನ್ ಗನ್ ಏನಿದೆಯಲ್ಲ ಈ ರೀತಿ ಹಿಡಿಯೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ತುಂಬ ವೆಯ್ಟ್ ಬೇಕು. ಆ ಮಿಲ್ಟ್ರಿನವರು ಹಿಂಗೆ ಎದೆ ಕೊಟ್ಬಿಟ್ಟು ಹಿಂಗೆ ಇಟ್ಕೊಂಡು ಅವ್ರು ಫೈರ್ ಮಾಡ್ತಾರೆ. ಬಟ್ ಇವೆಲ್ಲ ಏನಂದ್ರೆ ನಮ್ಮ ಚಿತ್ರಗಳಿಗೆ ಫೈಟ್ ಸನ್ನಿವೇಶಗಳಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಟ್ಟಿದ್ದಾರೆ. ನಾನು ನಿಮ್ಗೆ ಅಲ್ಲಿ ಕಬ್ಬು ತರಕಾರಿ ಎಲ್ಲ ಹೇಳಿದ್ರು, ಇಲ್ಲಿ ಬನ್ನಿ ನೋಡಿ, ಇದು ಕಬ್ಬುಗಳು ನ್ಯಾಚುರಲ್ ಆಗಿದೆ ನೋಡಿ ಈ ಕಬ್ಬುಗಳು. ಇಲ್ಲಿ ಒಂದಷ್ಟು ತರಕಾರಿಗಳನ್ನ ಮಾಡಿಟ್ಟಿದ್ದಾರೆ. ಸಿ, ಇದು ಕ್ಯಾರೆಟು ಕ್ಯಾರೆಟು ಆಮೇಲೆ ಇದೊಂದು ಹೀರೆ ಹಾಗಲಕಾಯಿ, ಇದು ಇದು ಒಂದು ತೆಂಗಿನಕಾಯಿ.
ಆಗಲು
ಎಲ್ಲವೂ ನ್ಯಾಚುರಲ್ ಆಗಿ ತುಂಬಾ ನ್ಯಾಚುರಲ್ ಆಗಿದೆ. ಇದು ನೋಡಿ, ಇಲ್ಲಿ ಮೂಲಂಗಿ ಮೂಲಂಗಿ ಆಮೇಲೆ ಇದು ಆಲೂಗಡ್ಡೆ, ಇದೆಲ್ಲ ಆಲೂಗಡ್ಡೆ.
ಅಲ್ಲ
ಇದು ಬಿಟ್ಟು ಅಲ್ಲಿ ಒಳಗಡೆ ತೋರಿಸಿದೆ. ಬಟ್ ಈ ಹೀರೆಕಾಯಿ ತುಂಬಾ ಫ್ರೆಶ್ ಆಗಿದೆ. ಈ ಬೆಳಗ್ಗೆ ಮಾರ್ಕೆಟ್ ಇಂದ ಕಿತ್ಕೊಂಡ್ ಬಂದಂಗಿದೆ ಇದು ಹೀರೆಕಾಯಿ, ತುಂಬಾ ಫ್ರೆಶ್ ಇದೆ ಸರ್, ಕಲರ್ ಗಿಲ್ಲರ್ ಎಲ್ಲ. ಹಾ, ಅದ್ರ ಜೊತೆಗೆ ಇಲ್ಲೊಂದು ಸೌತೆಕಾಯಿ ಇದೆ ನೋಡಿ, ಇದು ಒಣಕಲ್ ಸೌತೆಕಾಯಿ. ಅಂದ್ರೆ ಮಾಡ ಡ್ರೈ ಆದ್ರೆ ಇದು ಹಿಂಗೆ ಆಗುತ್ತೆ ಬಿಸಿಲಲ್ಲಿ ಇಟ್ರೆ. ಈಗ ಒಂದು ಮೂರು ದಿವಸದ ಹಿಂದೆ ಕಿತ್ತಿರ್ತಕ್ಕಂಥ ಸೌತೆಕಾಯಿ ಇದು. ಹಾ, ಫ್ರೆಶ್ ಸೌತೆಕಾಯಿ ನೋಡಿ, ಬೆಳಗ್ಗೆ ಕಿತ್ತಿರೋದಂತೆ, ಕಲರ್ಫುಲ್ ಆಗಿದೆ.
ಇಲ್ಲಿ ಫ್ರೆಶ್
ಅಂದ್ರೆ ನೀವು ಅನ್ಕೊಳ್ತೀರಾ ಅಂದ್ರೆ ಸಿನಿಮಾನಲ್ಲಿ ತೋರ್ಸೋದೆಲ್ಲವೂ ಡೂಪ್ಲಿಕೇಟ್ ಅಂತ. ಸಾರಿ ನೋಡಿ, ಈ ಒರಿಜಿನಲ್ನು ಕೂಡ ನಾವು ತೋರಿಸ್ತಾ ಇರ್ತೀವಿ. ಈ ಒರಿಜಿನಲ್ಲು ಪ್ಲಸ್ ಆಕ್ಷನ್ಗೆ ತೊಂದರೆ ಆಗಬಾರದು ಅನ್ನೋ ಸನ್ನಿವೇಶಗಳಿಗೆ ಮಾತ್ರ ಡೂಪ್ಲಿಕೇಟ್ಸ್ನ ಯೂಸ್ ಮಾಡ್ತೀವಿ. ಬೇರೆ ಏನೇನು ಮಾಡಿದಿರ ಮಲ್ಲಿಕಾರ್ಜುನ್ ಸರ್?
ಸರ್. ಇಲ್ಲ ಚೂರು ಮಚ್ಚು ಇದೆ ಸರ್, ಕೆಲವು ಮಚ್ಚುಗಳು ಲಾಂಗು ಈ ಥರದ್ದು ಸ್ವಲ್ಪ ಇದೆ.
ಮಚ್ಚುಗಳು. ಹ್ಮ್
ಒಂದು ನಿಮಿಷ, ಈ ಥರ ಲಾಂಗ್ ಇದೆ ಸರ್,
ಓಹೋ ಹೋ, ನೋಡಿ ಲಾಂಗ್
ಈ ಥರದ್ದು ಇದೆ.
ಶೇ ಡಿಫ್ರೆಂಟ್ ವೆರೈಟೀಸ್ ಮಾಡಿಬಿಟ್ಟಿದ್ದೀರಾ.
ಹಾಂ ಸರ್, ಆ ಥರ ಇದೆ.
ಅದು ಒಂದು ಚೆನ್ನಾಗಿದೆ. ಅದು ಯಾವ್ದದು?
ಇದೆ ಸರ್, ಇದೊಂಥರ ಇದೆ.
ಅಲ್ಲಲ್ಲ ಅದು ಹಾ ನೋಡಿ
ಒಂದು ನಿಮಿಷ, ಅದು
ನೋಡಿ, ಇದೊಂದು ವೆರೈಟಿ, ದೊಡ್ಡದು ಇದು, ದೊಡ್ಡ ಲಾಂಗು, ತುಂಬಾ ಸಖತ್ತಾಗಿದೆ. ಹಾ,
ದುನಿಯಾ ವಿಜಯ್ ದರ್ಶನ್ ಮುರಳಿಗೆ.
ಅದೇ ಇದು ಯಾರು ಆಕ್ಷನ್ ಹೀರೋಸ್, ವಿಜಯ್ ಆಗ್ಬೋದು, ಶಿವಣ್ಣ ಆಗ್ಬೋದು, ದುನಿಯಾ ವಿಜಯ್ ಅವ್ರು ಆಗ್ಬೋದು, ಮುರಳಿ ಅವರು, ಬಹಳಷ್ಟು ಜನ.
ಇಲ್ಲ ಇಲ್ಲೊಂದಿದೆ.
ಸೇ ಇಲ್ಲಿ ಏನಂದ್ರೆ ಈ ತರ ಐಟಮ್ ಇಂಥ ಹೀರೋಸೇ ಯೂಸ್ ಮಾಡಬೇಕು, ಅಂತ ಹೀರೋಸೇ ಯೂಸ್ ಮಾಡಬೇಕು ಅನ್ನೋದೆಲ್ಲ ಏನು ಇಲ್ಲ. ಏನು ನಮ್ಮ ನಿರ್ದೇಶಕರು ಏನು ಬಂದು ಈ ತರ ಬೇಕು ಈ ಸನ್ನಿವೇಶಗಳಿಗೆ ಅಂತ ಏನು ಕೇಳ್ತಾರಲ್ಲ, ಇದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಆರ್ಟ್ ಡೈರೆಕ್ಟರ್ ಡಿಪಾರ್ಟ್ಮೆಂಟು. ಅವ್ರುಗಳಿಗೆ ನಮ್ಮ ನಿರ್ದೇಶಕರು ನೋಡಪ್ಪ ನಾನು ಈ ಥರ ಸೀನಲ್ಲಿ ಹಿಂಗೆ ಹಿಂಗೆ ವೆಪನ್ಸ್ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಇದು ಮಾಡಿದ್ರೆ ಅವರೊಂದು ಡ್ರಾಯಿಂಗ್ ಮಾಡಿ ತೋರಿಸ್ತಾರೆ, ಸರ್ ಈ ಥರ ಬೇಕಾ ಈ ಥರ ಬೇಕಾ ಅಂತ ಹೇಳಿ. ಆ ಡ್ರಾಯಿಂಗ್ ಓಕೆ ಆದಮೇಲೆ ಆ ಸೇಮ್ ಡ್ರಾಯಿಂಗ್ ತಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ದೊಡ್ಡ ಆರ್ಟ್ ಡೈರೆಕ್ಟರ್ ಇವರು, ಇವ್ರದ್ದು ಇಲ್ಲಿ ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ. ಈ ಫ್ಯಾಕ್ಟ್ರಿಗೆ ಬಂದು ಆರ್ಡರ್ ಕೊಟ್ಟರೆ ಇವರೆಲ್ಲ ಈ ರೀತಿ ಡಮ್ಮಿ ವೆಪನ್ಸ್ನ ಮಾಡಿ ಕೊಡ್ತಾರೆ. ಇನ್ನು ಒಳಗಡೆ ಏನೇನು ಇಟ್ಟಿದ್ದೀರಾ?
ಸರ್ ಟೈರು, ಆಮೇಲೆ ಇದು ಪಿಕಾಸಿ ಸರ್.
ಹಾ ನೋಡಿ, ಇಲ್ಲೊಂದು ಗುದ್ಲಿ. ಯಾಕಂದ್ರೆ ನಾನು ಇದನ್ನ ಹಿಂಗೆ ಎರಡುಗೈನಲ್ಲಿ ಈ ರೀತಿ ಎತ್ತುತ್ತೀನಿ ಅಂದ್ರೆ ಇನ್ನೆಷ್ಟು ಲೈಟ್ ವೆಯ್ಟ್ ಇರುತ್ತೆ ನೀವೇ ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ. ಇಷ್ಟು ಲೈಟ್ ವೆಯ್ಟ್ ಇದು. ಅಂದ್ರೆ ಯಾರಿಗೂ ಹಾರಮ್ ಆಗದಿರೋ ರೀತಿ ಮೇಂಟೈನ್ ಮಾಡಬೇಕು. ನಮ್ಮ ಶೂಟಿಂಗ್ ಸ್ಪಾಟ್ಗಳಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಈ ರೀತಿ ನಾವು ಮಾಡಿಸೋದು. ಬಟ್ ಎಲ್ಲ ಸನ್ನಿವೇಶಗಳಲ್ಲೂ ಇದು ಯೂಸ್ ಮಾಡೋಕ್ಕಾಗಲ್ಲ, ಓನ್ಲಿ ಆ್ಯಕ್ಷನ್ ಸನ್ನಿವೇಶಗಳಲ್ಲಿ ಮಾತ್ರ. ಮಿಕ್ಕಿದ್ದೆಲ್ಲ ಒರಿಜಿನಲ್ಲೇ ಯೂಸ್ ಮಾಡ್ತೀವಿ. ನೋಡಿ, ಇದು ಸುತ್ತಿಗೆ ಯಾರೂ ಸಹಜವಾಗಿ ಇದಕ್ಕಿನ್ನೂ ಕ ಪರಿಪೂರ್ಣವಾದ ಪೇಂಟ್ ಆಗಿಲ್ಲ.
ಇನ್ನು ಕಲರ್.
ಯಾರೋ ಒಂದ್ ಕೈನಲ್ಲಿ ಈ ಥರ ಇಷ್ಟು ದೊಡ್ಡ ಕಬ್ಬಣ ಇರ್ತಕ್ಕಂಥ ಸುತ್ತಿಗೆನ ಎತ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಇವತ್ತಿನ ಇದರಲ್ಲಿ, ಅಥವಾ ಹಿಂದಕ್ಕೆ ಎತ್ತುತ್ತಿದ್ರೆಲ್ಲ ಗೊತ್ತಿಲ್ಲ. ನೋಡಿ, ಇದೊಂದು ಪೇಂಟ್ ಮಾಡಿದ್ದಾರೆ, ಇದಕ್ಕಿನ್ನೂ ಒಂದು ಕೋಲ್ ಫಿಕ್ಸ್ ಮಾಡಿಲ್ಲ, ಪೇಂಟ್ ಮಾಡಿದ್ದಾರೆ ನೋಡಿ. ಒಳಗೇನಿದೆ ತೋರಿಸಿ ಬನ್ನಿ ಮಲ್ಲಿಕಾರ್ಜುನ್ ಸರ್. ನೋಡಿ, ಇದೊಂದು ತ್ರಿಶೂಲ, ಶಿವನ್ ತ್ರಿಶೂಲ. ಇದನ್ನ ಸುಮ್ಮನೆ ಹೆಂಗೆ ಎತ್ತು ಬಿಡ್ಬೋದು. ಹಾ <laughs> ಬನ್ನಿ ಮಲ್ಲಿಕಾರ್ಜುನ್ ಸರ್.
Chitraloka Chitraloka.